ಫ್ರೆಂಡ್ಸ್, ನಾವಿವತ್ತು ಹೊಯ್ಸಳೇಶ್ವರರ ಟೆಂಪಲ್ಗೆ ಬಂದಿದ್ದೀವಿ. ಎಲ್ಲರೂ ನೋಡ್ರಿ, ಇವರ ಕರ್ಕೊಂಡ್ಬಂದರು. ಅದು ಯಾವುದೋ ಒಂದು ದೇವಸ್ಥಾನಕ್ಕೆ ಹೋಗಿದ್ದೀವಿ. ಅದು ಇದ್ರಗತೆ ಇಂಥವು ಭಾಳ ಅದಾವ್ರಿ ಇಲ್ಲಿ. ಬಂದ್ರೆ ಇಂಥವು ಸಾಕಷ್ಟು.
ಕೇದಾರ ಕೇದಾರೇಶ್ವರ.
ಹಾಂ, ಕೇದಾರ್ ಅದನ್ನ ಇದನ್ನ ಮಾಡೀನಿ ಬ್ರೋ ನಾನು. ಅಲ್ಲ, ಫುಲ್ ಮಿಸ್ಟೇಕ್ ಕನ್ಫ್ಯೂಷನ್ ಆಕೈತಿ ಗೂಗಲ್ ಹಾಕ.
ಅದಾದ್ಮೇಲೆ ಜೈನ ಬಸ್ದಿ ಒಂದು ನೋಡಿದ್ವಿ ಅಲ್ಲಿ ಬರುವಾಗ.
ಹಾಂ, ಕರೆಕ್ಟ್.
ಅದಾದ್ಮೇಲೆ ಹುಡುಗರು ಬಂದ್ರು, ಅದಕ್ಕೆ ಅಲ್ಲಿಂದ ಎಸ್ಕೇಪ್ ಆದ್ವಿ.
ಅಲ್ಲಿ ಹುಡುಗರು ಬಂದರು, ಇಲ್ಲಿ ಮಂದಿ ಫುಲ್ ತುಂಬಿಟ್ಟರು.
ಇಲ್ಲಿ ಜನಗಳು ಸಿಕ್ಕಾಪಟ್ಟೆ ಇದಾರ.
ಹಾಂ, ಹಿಂಗಾಗಿ ಎಲ್ಲ ಫುಲ್ ರಶ್. ಯಾಕಂತಂದ್ರೆ ಇವತ್ತ ಶನಿವಾರ, ನಾಳೆ ರವಿವಾರ, ಎರಡೂ ಕೂಡಿಸಿ ಒಂದು ರಜಾ ತೊಗೊಂಡ ಫುಲ್
ಸಖತ್ ಐತಿ ಎಲ್ಲ ವಾತಾವರಣ. ನಾಡ್ದ ಸೋಮವಾರ, ನಾಡ್ದ ಸೋಮವಾರ.
ಒಮ್ಮೆ ಸೋಮವಾರ ಹೋಗೋರ ಹಂಗಾಗೈತೆ ನೋಡ್ರಿ. ಬಟ್ ಗಾ ಜಾಗ ನೋಡಕ್ಕೆ ಮಸ್ತ್ ಐತ್ರಿ. ಅಲ್ಲಿ ಹಿಂದೆ ನೋಡಂತಿರ್ಬೇಕು, ಮನ ನೋಡತ್ತೆ.
ಟೈಮ್ ಲ್ಯಾಪ್ಸ್ ಹಾಕ್ತೀವಿ ಬೇಕಾದ್ರೆ ನೋಡ್ರಿ.
ಹಾಂ, ಟೈಮ್ ಲಾಸ್ ಫುಲ್ ಒಂದು ಡ್ರೋನ್ ಶಾಟ್ ಥರ ತೆಗೆದು ನೋಡಕ್ರಿ ಫ್ರೆಂಡ್ಸ್. ವೈಟ್ ಮಾಡಿರಿ, ಲೈಕ್ ಮಾಡಿರಿ ಮತ್ತು ಇವ್ರ ಸಹ ಚಾನಲ್ ಸಬ್ಸ್ಕ್ರೈಬ್ ಆಗ್ರಿ.
ಸರಿ ಫ್ರೆಂಡ್ಸ್, ಇಷ್ಟು ಹೇಳಕ್ ಅಲ್ಲಿ ಒಂದಿಷ್ಟು ಕೆಲವೊಂದಿಷ್ಟು ಇದು
ಯಾವ್ದು ನಿಮ್ಮ ಚಾನಲ್? ಚಾನಲ್ ಹೆಸರೇ ಗೊತ್ತಿಲ್ಲ ನಮ್ಗೆ ಚಾಗ.
M B M B M B M B M B ನಿರ್ವಚನ ಕೇಂದ್ರ ಅಂತ ಹುಚ್ಚೇಶ್ವರ ದೇವಾಲಯ.
ಹಾಂ, ಇಲ್ಲೊಂದು ಒಂಥರ ನಿರ್ವಚನ ಕೇಂದ್ರ, ಹುಚ್ಚೇಶ್ವರ ದೇವಾಲಯ ನೋಡ್ರಿ ಫ್ರೆಂಡ್ಸ್, ತೋರ್ಸ್ತಾರೆ. ಹುಚ್ಚೇಶ್ವರ ದೇವಾಲಯ ಎಲ್ಲಿ ಅದ ರೀ?
ಎಲ್ಲಿ ಅಲ್ಲಿ ಟೆಂಪಲ್
ಹಾಂ, ಟೆಂಪಲ್ ಅಲ್ಲೇ ಐತ್ರಿ. ಇಲ್ಲಿ ಅದ್ರದ್ದು ಒಂದು ಜಲಕ್ ನೋಡ್ಬೋದು ರೀ ನೀವು, ಯಾವ ಥರ ಐತಿ, ಹೆಂಗೈತಿ.
ಎಲ್ಲ ಅಂದ್ರೆ ನಗರೇಶ್ವರ ದೇವಸ್ಥಾನದ ವಾಸ್ತುಶಿಲ್ಪಗಳು ಇವು.
ಹಿಂಗೆ ಇಡ್ರಿ, ನಿಮ್ಮ ಮುಂದಾರ ಹೋಗ್ರಿ ನೀವು.
ಅಂದ್ರೆ ಹಾಳಾಗಿದ್ದು ಬಿಡ್ರಿ.
ಬರ್ ಹಂಗೆ ಮಾಡಬೇಡ್ರಿ ನೀವು, ಇದನ್ನ ಕಟ್ ಮಾಡ್ಬೇಕ್ರಿ ನೀವು. ಹಾಂ, ಇಲ್ಲಿ ನೋಡ್ಬೋದು ಶಿ ಶಿಲೆಗಳನ್ನೆಲ್ಲ ಕೆತ್ತಿ
ಎಲ್ಲ ಅಂದ್ರೆ ಅವಶೇಷಗಳು
ಅವಶೇಷಗಳ ಶಿಲೆಗಳ ಕೆತ್ತಿರುವಂಥ ಅವಶೇಷಗಳನ್ನ ಇಲ್ಲಿ ನೀವು ಕಾಣಬಹುದಾಗಿದೆ.
ನಗರೇಶ್ವರ ಟೆಂಪಲ್ದು ಇವೆಲ್ಲ.
ಹಾಂ, ನಗರೇಶ್ವರ ಟೆಂಪಲ್ದು ಅಂತ ಇಲ್ಲಿದಾರೆ ನೋಡ್ರಿ.
ಅಲ್ಲಿ ಅಲ್ಲಿ
ಇವ್ರು ಹೇಳತ್ತಾರೆ ಚಾನಲ್ ಮಾಲಕ್ರಿ.
ಒಟ್ಟು ಸುಮ್ಮನೆ ಹೆಸರು ಹೇಳಂದ್ರೆ
ಏನು ಗೊತ್ತನ್ರಿ, ಚಾನಲ್ ಇಲ್ಲ ನಾವು ಬ್ಲಾಗ್ ಮಾಡಂತೀವಿ ನಾವು, ಅದ ವಿಶೇಷ. ನಾವು ಎಲ್ಲರೂ ಚಾನಲ್ ಕ್ರಿಯೇಟ್ ಮಾಡಿ, ಹಾಂ ಎಲ್ಲರೂ ಮಾಡ್ತಾರ ಮಾಡ್ತೀವಿ ಅದೇ ಓಕೆ ಬ್ರೋ.
ಎಲ್ಲರೂ ಎಲ್ಲರೂ ಮಾಡ್ತಾರ,
ಎಲ್ಲರೂ ಚಾನಲ್ ಕ್ರಿಯೇಟ್ ಮಾಡಿ ಅದ್ರಾಗ ವಿಡಿಯೋ ಹಾಕ್ತಾರೆ, ನಾವು ವಿಡಿಯೋ ಕ್ರಿಯೇಟ್ ಮಾಡಿ ಚಾನಲ್ ಮಾಡ್ತೀವಿ ಬ್ರೋ, ಈ ಥರ.
ಅದೊಂಥರ ಡಿಫ್ರೆಂಟ್ ಡಿಫ್ರೆಂಟ್ ವೈಬ್ ಕೊಡುತ್ತೆ.
ಹಾಂ, ಎಲ್ಲರೂ ಒಂಥರ ಆದ್ರೆ ನಾವು ಹಾಂ ಡಿಫ್ರೆಂಟ್ ವೈಬ್ ಹಾಕ್ಯನ್ರಿ, ಯಾರೂ ಮಾಡೇ ಇಲ್ರಿ ಹಿಂಗೆ. ಅಂದ್ರೆ ಫಸ್ಟ್ಗೆ ಮಾಡ್ಕೊಂಡು ಈ ಟೈಪ್ ಯಾರೂ ಮಾಡಕ್ಕೆ ಸಾಧ್ಯ ಇಲ್ಲ.
ಆ ಟೈಪ್ ಈ ಟೈಪ್ ಎಲ್ಲ ಆಗಿ ಇದು ಅದ ನಿರ್ವಚನ
ಆ ಟೈಪ್ ಈ ಟೈಪ್ ಆಗಿ ಈ ಟೈಪ್ ಆಗೈತೆ ಫ್ರೆಂಡ್ಸ್.
ಅಲ್ಲ ಅಂದ್ರೆ ಮ್ಯೂಸಿಯಂ ಟೈಪ್ ಐತ್ರಿ ಅದ್ರೊಳಗ.
ಹಾಂ, ಮ್ಯೂಸಿಯಂ ಟೈಪ್ ಐತ್ರಿ, ಒಂಥರ ಚೆನ್ನಾಗೈತ್ರಿ ಜಾಗ, ಫಸ್ಟ್ ಕ್ಲಾಸ್ ನೋಡೋಕ್ಕಾಗಲಿ. ಇಲ್ಲಿ ಮುಂದೆಲ್ಲ ಫುಲ್ ಏನೋ ಒಂದು ಕೆರೆ ಥರ ಏನೋ ಐತಿ, ಲೇಕ್. ಇಲ್ಲಿ ಏನು ಜಾಗ ಏನು ಕ್ರೇಜಿ ಆಗೈತಿ ಅಂದ್ರೆ ಸಖತ್ತಾಗೈತಿ ಬ್ರೋ. ಅಷ್ಟು ನೋಡಕ್ಕೆ ಮಾತ್ರ ಕಣ್ಣು ತುಂಬ್ಕೊ, ಸೈಕ್ ಸೈಕ್ ಎಲ್ಲಾನು ಸೈಕ್ ಸೈಕ್ ನೋಡೋಕೆ ಸೈಕ್ ಸೈಕ್.
ಅಲ್ಲಿ ನಗರೇಶ್ವರ ಟೆಂಪಲ್ ಇದು ನಗರೇಶ್ವರ ಅಲ್ಲ, ಇದು ಹುಚ್ಚೇಶ್ವರ.
ಹಾಂ, Nagareshwara Temple, Nagareshwara Temple ಎಲ್ಲ ಫುಲ್ ಅದೇನೋ ಉಳ್ದಿಲ್ಲ ಬ್ರೋ, ಎಲ್ಲ ಫುಲ್ ಇದನ್ನ ಆಗ್ಬಿಟ್ಟೈತೆ.
ಹುಚ್ಚೇಶ್ವರ ಟೆಂಪಲ್ ಅದು.
ಹಾಂ ಫ್ರೆಂಡ್ಸ್, ಅಲ್ಲಿ ತಿರುಗಾಡಿ ತಿರುಗಾಡಿ ನಮ್ಗೆ ಸಾಕಾಗೈತ್ರಿ, ಈಗ ಹಸುವಾಗ್ಯಾವ್ರಿ. ಅದಕ್ಕಾಗಿ ನಾವು ಈ ಏನು ವಿಡಿಯೋನ ಬ್ಲಾಗ್, ಹಾಂ ವಿಡಿಯೋನ ಕಟ್ ಮಾಡ್ತೀವಿ. ಯಾಕಂದ್ರೆ ಬ್ಲಾಗ್ ಅಂತ ನಾವು ಪಕ್ಕ ಇನ್ನ ಅಫಿಷಿಯಲ್ ಆಗಿ ಫಿಕ್ಸ್ ಆಗಿಲ್ಲ ರೀ.
ಪಕ್ಕ ಫಿಕ್ಸ್ ಆಗಿಲ್ಲ, ಪಕ್ಕ ಫಿಕ್ಸ್ ಆಗಿಲ್ಲ.
ಬಟ್ ವಿಡಿಯೋ ಇಲ್ಲಿಗೆ ಸ್ಕಿಪ್ ಮಾಡ್ತೀವಿ, ಮತ್ತು ಬೇಲೂರಿಗೆ ಹೋಗಿ ಚಾಲು ಮಾಡ್ತೀವಿ ವಿಡಿಯೋನ.
ಅಲ್ಲಿಂದ ಸ್ಟಾರ್ಟ್ ಮಾಡೋ. ಹ್ಮ್
ಅಲ್ಲಿ ಒಂದು ಅದ್ಭುತವಾದ ದೇವಸ್ಥಾನ ಐತಿ, ಅದನ್ನ ನೋಡಬೇಕು ನೀವು.
ಅದನ್ನು ತೋರ್ಸಕ್ ಟ್ರೈ ಮಾಡ್ತೀವಿ.
ತೋರಿಸ್ತೀವಲ್ರಿ, ಅವ್ರು ನೋಡಬೇಕ್ರಿ ಅದನ್ನ.
ನೋಡಬೇಕು.
ಫ್ರೆಂಡ್ ಫ್ರೆಂಡ್ಸ್, ಮುಂದಿನ ವಿಡಿಯೋದಾಗ ಸಿಗೋಣ.
ಓಕೆ, ಸಿಗೋಣ, ಬಾಯ್.
Stay tune bro.
ಆಯ್ತಾ ರೀ, ನಮ್ಮ ಮುಂದಿನ ವಿಡಿಯೋ ಏನ್ ಹೇಳ್ಬೇಕ್ರಿ?
ನೀವೊಂದು ಏನಾರು ಹೇಳ್ರಿ, ಕೈ ನುಸತ್ತವ್ರಿ ಪಟಕ್ನ ಹೇಳ್ರಿ. ಈ ಬ್ಲಾಗ್ ಮಾಡೋರ್ ಕಷ್ಟ ಭಾಳ ಕಡೆ ಐತ್ರಿಪ್ಪ. ಹಿಂಗೆ ಹಿಡ್ಕೊಂಡವೆ ಕೈ ಆರಾಮ, ಕೈ ರಾತ್ರಿ ಹೇಳ್ದದಿಲ್ಲ ಆಮೇಲೆ ಕೈ ಆದರೂ.
ವ್ಲಾಗ್ ಬೇಡ, ಹೆಂಗಾರು ಮಾಡ್ತಾರಂತೀರ. ಹ್ಮ್ ಮತ್ತೆ ಫ್ರೆಂಡ್ಸ್ ಏನಿಲ್ಲ, ಇವಾಗ ಇಲ್ಲಿ ಎಲ್ಲ ನೋಡ್ಕೊಂಡ್ವಿ ಟೆಂಪಲ್, ಹೊಯ್ಸಳೇಶ್ವರ ಆಗಿರ್ಬೋದು, ಈ ಒಂದು ಕೆಲವೊಂದಿಷ್ಟು ಅವಶೇಷಗಳು ಉಳ್ದಾವ ಇಲ್ಲಿ ನಗರೇಶ್ವರ ಟೆಂಪಲ್ದು ಅವನ್ನ, ಮತ್ತೆ ಅಲ್ಲಿ ನಾವು ಕೇದಾರೇಶ್ವರ ಹಾಗೂ ಮತ್ತೆ ಜೈನ ಬಸ್ತಿ ಎಲ್ಲ ನೋಡ್ಕೊಂಡ್ವಿ ಇಲ್ಲಿ ಹಳೇಬೀಡು ಒಳಗ.
ಹಾಂ ಹ್ಞೂ ಹೌದೌದು ಹೌದು.
ಇನ್ನು ನಮ್ಮ ನೆಕ್ಸ್ಟ್ ಮುಂದಿನ ಒಂದು ನಿಲ್ದಾಣ ಯಾವ್ದಪ್ಪ ಅಂತಂದ್ರೆ,
ಏ ನಿಲ್ದಾಣ, ಹಾಂ ಮುಂದಿನ ನೋಡುವಂಥ ಸ್ಥಳ, ಮುಂದೆ ನೋಡುವಂಥ ಸ್ಥಳ.
ಹ್ಮ್ ಮುಂದಿನ ನೋಡುವಂತ ಸ್ಥಳ ಯಾವ್ದಪ್ಪ ಅಂತಂದ್ರೆ ಬೇಲೂರು. ಬೇಲೂರಿಗೆ ಹೊಂಟಿವಿ, ಅಲ್ಲಿ ಏನೇನದ ಅಂತೇಳಿ ನೋಡೋಣ, ಅದನ್ನ ನಿಮಗೂ ತೋರಿಸ್ತೀವಿ.
ಎಸ್, ನೋಡ್ತೀವಿ, ಅದ್ರ ನಿಮ್ಗೆ ತೋರಿಸ್ತೀವಿ. ಎಸ್, ಬಾಯ್.
ಓಕೆ, Stay tune, ಬಾಯ್.
ಚಲೋ ಮಾಡ್ರಿ ಹೇಳ್ರಿ.
ಹ್ಮ್
ಬೂಟ್ ಕಟ್ಕೋದಲ್ಲ, ಹೊಡಿಬೇಕಂದ್ರೆ ಫಸ್ಟ್ ಬೂಟ್ ಕರೆಕ್ಟಾಗಿ ಕಟ್ಕೋಬೇಕ್ರಿ, ಅದು ಇಂಪಾರ್ಟೆಂಟ್.
ಯಾಕಂದ್ರ
ಆಯಿಂದ ಹೆಲ್ಮೆಟ್ಗಳು ಹಿಂಗೆ ಜೋತ್ ಬಿದ್ದಿರ್ತಾವು, ಕರೆಕ್ಟ್ ಎತ್ಕೊಂಡ ತಲೆ ಮೇಲೆ ಹಾಕು.
ಅವನ್ನೆಲ್ಲ ಲಾಕ್
ವೀಕ್ಷಕರಿಗೆ ಒಂದು ಏನು ತೋರ್ಸ್ತೀನಿ,
ಏನ್ ತೋರಿಸ್ತೀರಿ ಅಂತದ
ಇಲ್ಲಿ ತೋರ್ಸ್ಬಿಡ್ರಿ, ಮೊಬೈಲಾಗ ತೋರ್ಸ್ಬೇಕು ನಾವು. ಹಾಂ, ಕಿಲ್ ಹೊಟ್ಟೆ ನೋಡ್ರಿ, ಹಂಗೆ ಹೆಂಗೆ ಹಿಡಿದ್ರು ಏನೇನು ಮಾಡ್ರು ಒಟ್ಟು ನನಗಂತ ಅರ್ಥ ವಾತಾವರಣ ಏನು ಮಾಡತ್ತಿಲ್ಲ. ಹಿಂಗೊಮ್ಮೆ ಹಿಡಿತಾರೆ, ಹಿಂಗೊಮ್ಮೆ ಹಿಡಿತಾರೆ. ಈ ಕ್ಯಾಮ್ರಾಮನ್ ಸರಿ
ಡಿಫ್ರೆಂಟ್.
ಬಾಯ್ ಫ್ರೆಂಡ್ಸ್, ನಾ ಬೇಲೂರಾಗ ಸಿಗೋಣ, ಬಾಯ್.